ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ಶ್ರೀ ಬಸವಾದಿ ಶಿವಶರಣ ಹೂಗಾರ ಮಾದಯ್ಯನವರ 8ನೇ ಜಯಂತ್ಯೋತ್ಸವವನ್ನು ಇದೇ 16ನೇ ತಾರೀಕು ನಡೆಸಲಾಗುತ್ತೆ. ಬುದ್ಧ ಬಸವ ಅಂಬೇಡ್ಕರ್ ಭವನ ಯಲಬುರ್ಗಾದಲ್ಲಿ ಭಾವಚಿತ್ರ ಮೆರವಣಿಗೆ ಜೊತೆ ಪ್ರತಿಭಾ ಪುರಸ್ಕಾರ ಸಮಾರಂಭ ನಡೆಯಲಿದೆ. 16-10-2025 ಗುರುವಾರ ಬೆಳಗ್ಗೆ 10ಕ್ಕೆ ಅಖಿಲ ಕರ್ನಾಟಕ ಹೂಗಾರ ಮಹಾಸಭಾ ಕೊಪ್ಪಳ ಜಿಲ್ಲೆ ಮತ್ತು ಕುಕನೂರು ತಾಲೂಕು ಘಟಕದ ಯಲಬುರ್ಗಾ ಇವರಿಂದ ಶ್ರೀ ಬಸವಾದಿ ಶಿವಶರಣ ಹೂಗಾರ ಮಾದಯ್ಯನವರ 8ನೇ ಜಯಂತ್ಯೋತ್ಸವ ಭಾವಚಿತ್ರ ಮೆರವಣಿಗೆ ಮತ್ತು 108 ಕುಂಭಮೇಳ ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ. ಸ್ಥಳ ಬುದ್ಧ ಬಸವ ಅಂಬೇಡ್ಕರ್ ಭವನ, ಯಲಬುರ್ಗಾ. ಈ ಕಾರ್ಯಕ್ರಮದಲ್ಲಿ ತಾಲೂಕು ಹೂಗಾರ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಾಗಿ ವಿನಂತಿ. Rangabhoomi ನ್ಯೂಸ್ ಕೊಪ್ಪಳ ಸಂಪಾದಕರು ಹೂಗಾರ ವಿಶ್ವನಾಥ್ ಸಾಹುಕಾರ, 9481941999. ಇದಾಗಿತ್ತು ಈ ಹೊತ್ತಿನ ರಂಗಭೂಮಿ ನ್ಯೂಸ್. ನಮಸ್ತೆ.